ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ಇವತ್ತು ನಾವು ಜಲ್ದಿಯಾಗಿ ರೆಡಿ ಆಗುವಂಥ ಮತ್ತು ತುಂಬ ಚಲೋ ಆಗ್ತೈತೆ ರೀ ಇದು ಟೊಮೆಟೊ ಸಾರು ಮಾಡ್ಕೊಳತ್ತಾವ ನೋಡ್ರಿ. ಇದಕ್ಕೆ ಎರಡು ದೊಡ್ಡದಾಗಿರೋ ಟೊಮೆಟೊ ತೆರ್ಮುಳ್ಳೆ ತೆರ್ಕೊಂಡು ಇಟ್ಕೊಂಡೇನಿ ರೀ ನಾನು. ಆಮೇಲೆ ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡೀನಿ, ಒಂದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ, ಕರಿಬೇವು ತೊಗೊಂಡೇನಿ ರೀ, ಬೆಲ್ಲ ತೊಗೊಂಡೇನಿ ರೀ, ಆಮೇಲೆ ಖಾರ ತೊಗೊಂಡೇನಿ, ಗರಂ ಮಸಾಲ, ಉಪ್ಪು, ಅರಿಶಿನ ಪುಡಿ, ಸಾಸಿವೆ, ಜೀರಿಗೆ, ಆಮೇಲೆ ಒಗ್ಗರಣೆಗೆ ಎಣ್ಣೆ ತೊಗೊಂಡೇನಿ ರೀ. ದಯವಿಟ್ಟು ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡ್ದೆ ನೋಡ್ರಿ. ಮಾಡ್ಕೊಂಬರ್ತೇನೆ. ಗ್ಯಾಸ್ ಹಚ್ಕೊಂಡ ಒಂದು ಬೊಗಣಿ ಇಟ್ಕೊಂಡೆ ನೋಡ್ರಿ. ಇದಕ್ಕೆ ಒಂದೇ ಒಂದು ಟೀ ಸ್ಪೂನ್ ಎಣ್ಣೆ ಹಾಕೋತೇನೆ ರೀ ನಾನು, ಜಾಸ್ತಿ ಬೇಡ. ಇದು ಎಣ್ಣೆ ಕಾದ ನಂತರ ಇದಕ್ಕೆ ಜೀರಿಗೆ ಸಾಸ್ವೆ ಹಾಕೋತೇನೆ ನೋಡ್ರಿ. ನೋಡ್ರಿ, ಈಗ ಜೀರಿಗೆ ಸಾಸ್ವೆ ಸರಿ ಸರಿ ಸಿಡಿಯಾತೈತಿ. ಕರಿಬೇವು ಹಾಕ್ತೇನೆ ರೀ. ಆಮೇಲೆ ಬೆಳ್ಳುಳ್ಳಿ ಹಾಕ್ತೇನೆ ನೋಡ್ರಿ. ಆಮೇಲೆ ಒಣ ಮೆಣಸಿನ್ಕಾಯಿ. ಇದು ಈ ಥರ ಸ್ವಲ್ಪ ನೋಡ್ರಿ, ಸ್ವಲ್ಪ ಕರ್ಕೋಬೇಕ್ರಿ ಇದನ್ನು. ಹ್ಞೂ ಸಾಕ್ರಿ ಇದು. ಇದಕ್ಕೆ ಟೊಮೆಟೊ ಹಾಕ್ತೇನೆ ನೋಡ್ರಿ. ನೋಡ್ರಿ, ಈಗ ಟೊಮೆಟೊ ಹಾಕೊಂಡಿದ್ದೆ ನಾನು, ತೆರೆದಿರೋ ಟೊಮೆಟೊ. ಆಮೇಲೆ ಇದಕ್ಕೆ ನಾನು ಒಂದು ಬೌಲ್ ಅಥವಾ ಎರಡು ಬೌಲ್ ನೀರು ಹಾಕೋರಿ. ನಿಮಗೆ ಎಷ್ಟು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು ರೀ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಬೋದು. ಈಗ ಟೊಮೆಟೊ ಅಷ್ಟು ಹಾಕೇನಿ ರೀ ನಾನು. ನೋಡ್ರಿ, ಇದಕ್ಕೆ ಅರಿಶಿನ ಪುಡಿ ಹಾಕ್ತೇನೆ ರೀ. ಈಗ ಮಸಾಲೆ ಕುಟ್ಸಿದ ಖಾರ ಹಾಕ್ತೇನೆ ರೀ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ, ಒಣ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕ್ತೇನೆ ರೀ. ಒಂದು ಸ್ಪೂನ್ ಹಾಕಿದ್ದೇನೆ ಸಾಕ್ರಿ ಅಷ್ಟೆ. ಆಮೇಲೆ ಇದಕ್ಕೆ ಗರಂ ಮಸಾಲ ಹಾಕ್ತೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೇನೆ ರೀ. ನೋಡ್ರಿ, ಇಷ್ಟು ಬೆಲ್ಲ ಹಾಕತೇನೆ ಸಾಕ್ರಿ. ಇದನ್ನು ಕುದಿಯೋಕೆ ಬಿಡೋಣ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತೇನೆ ನೋಡ್ರಿ. ಆಮೇಲೆ ಇದನ್ನು ತುರಿದಿಟ್ಟಿರೋ ಹಸಿ ಕೊಬ್ಬರಿ ಹಾಕತೇನೆ ರೀ. ಇನ್ನೊಂದು, ಯಾರ ಮನೆಗೆ ಗೆಸ್ಟ್ ಬಂದಿರ್ತಾರೋ, ಇನ್ನು ಬೇಳೆ ಕುದಿಸಿ ಸಾರು ಮಾಡೋದು ಲೇಟ್ ಅನ್ಸಿರ ಜಸ್ಟ್ ಎರಡು ಅಂದ್ರೆ ಎರಡೇ ಟೊಮೆಟೊ ಇದ್ರೆ ಸಾರು ರೆಡಿ ಆಗ್ತೈತೆ ರೀ. ಮತ್ತು ತುಂಬ ರುಚಿಯಾಗಿ ಆಗ್ತೈತಿ, ಬೇಳೆ ಸಾರ್ಕಿಂತ ರುಚಿ ಆಗ್ತೈತಿ ಇದು ಸಾರ. ನೋಡ್ರಿ ಯಾವ ಥರ ಬಂದೈತಿ ನೋಡ್ರಿ, ಮಸ್ತ್ ಬರ್ತೈತೆ ರೀ ಸಾರ. ಸ್ಮೆಲ್ಲು ಭಾಳ ಚಲೋ ಬರತೈತಿ ರೀ ಇದು. ನೋಡ್ರಿ, ಈಗ ಟೊಮೆಟೊ ಸಾರು ಐದು ನಿಮಿಷ ಕುದಿಸ್ಕೊಂಡೇನಿ ರೀ. ಈಗಂತೂ ಸಾರು ರೆಡಿ ಆತ್ರಿ ನೋಡ್ರಿ. ಇನ್ನೊಂದೇನಂದ್ರೆ ಕೊಬ್ಬರಿ ನೀವು ಬೇಕಂದ್ರೆ ಹಾಕೋಬೋದ್ರಿ, ಬ್ಯಾಡ ಅಂದ್ರೆ ಇಲ್ಲ. ಕೊಬ್ಬರಿ ಹಾಕೋದ್ರಿಂದ ಸಾರು ದಟ್ಟಕ್ಕೆ ಬರ್ತೈತ್ರಿ, ಅದರಿಂದ ಕೊಬ್ಬರಿ ಹಾಕೋನು. ಮತ್ತು ಈ ಚಳಿಗಾಲಕ್ಕೆ ಆಲ್ಮೋಸ್ಟ್ ಕೊಬ್ಬರಿ ಚಲೋ ಅಂಥೇಳಿ ನಾ ಆದಷ್ಟು ಸಾರಿಗೆ ಆಗಲಿ ಪಲ್ಯಕ್ಕಾಗಲಿ ಸ್ವಲ್ಪ ಕೊಬ್ಬರಿ ಜಾಸ್ತಿನೇ ಹಾಕಿರ್ತೇನೆ ರೀ. ಹೀಗಾಗಿ ನಿಮಗೆ ಹೇಳತ್ತೇನೆ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡ್ರಿ, ಆಗ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಬಟನ್ ಒತ್ತಿರಿ. ಆಗ ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗೋಣ್ರಿ. ಮತ್ತೆ ಇನ್ನೊಂದು ಥರ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರೋ ಮತ್ತೊಂದು ಅಡುಗೆ ಜೋಡಿ ಮತ್ತೆ ಸಿಗೋಣ್ರಿ. ಧನ್ಯವಾದಗಳು.